ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ನಲ್ಲಿ ತುಳಸಿ ಮಾಲಾ ಕಟ್ಟೋದು, ಹಂಗೆ ಇವತ್ತಿನ ನಮ್ಮದು ಮಧ್ಯಾಹ್ನ ಲಂಚ್, ಹಂಗೆ ಇವತ್ತಿನ ಕಾರ್ಯಕ್ರಮ ಎಲ್ಲ ವಿಡಿಯೋದಲ್ಲಿ ನೋಡೋಣ. ಫುಲ್ ವಿಡಿಯೋ ನೋಡಿ, ಕಮೆಂಟ್ ಮೂಲಕ ತಿಳಿಸಿ. ತುಳಸಿ ಗಿಡದ ಪ್ರಮುಖ ವಿಧಗಳು ಮತ್ತು ಪ್ರಯೋಜನಗಳು. ತುಳಸಿ ಗಿಡಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ತುಳಸಿ ಗಿಡವನ್ನು ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಗಿಡದಲ್ಲಿ ಎಷ್ಟೆಲ್ಲ ವಿಧಗಳಿವೆ, ತುಳಸಿ ಗಿಡದ ಪ್ರಯೋಜನಗಳೇನು, ತುಳಸಿ ಗಿಡದ ಮಹತ್ವ ಪ್ರಯೋಜನಗಳ ಕುರಿತು ನಮ್ಮ ಮನೆ ಮುಂದೆ ಇತ್ತು ತುಳಸಿ ಗಿಡ. ಅದರಲ್ಲಿ ತಗೊಂಡಿರೋ ತುಳಸಿಯಲ್ಲಿ ನಾನು ಮಾಲ ಕಟ್ಟೋಣ ಅಂತ ಈ ರೀತಿ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಈ ಮಾಲೆ. ಶಾಮಂತಿಗೆ ಹೂವನೂ ತಗೊಂಡಿದ್ದೀನಿ. ಇದು ಎರಡರಲ್ಲಿ ಈ ತರ ಮಾಲೆ ಕಟ್ಟಿದ್ದೀನಿ. ನಿಮ್ಗೆ ಹೇಗನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಳಸಿಯನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಮನೆಯ ಅಂಗಳದಲ್ಲಿ ತುಳಸಿಯನ್ನು ಇಡುವುದು ಅತ್ಯಂತ ಮಂಗಲಕರವೆಂದು ಪರಿಗಣಿಸಲಾಗಿದೆ. ಯಾವ ಮನೆಯಲ್ಲಿ ತುಳಸಿ ಇರುತ್ತದೋ ಆ ಮನೆಯಲ್ಲಿ ಸದಾಕಾಲ ಸುಖ ಸಮೃದ್ಧಿ ನೆಲೆಸಿರುತ್ತದೆ. ಹಾಗೂ ಹಿಂದೂ ಧರ್ಮದ ಹೆಚ್ಚಿನ ಪೂಜೆ ಪುನಸ್ಕಾರಗಳಲ್ಲಿ ತುಳಸಿ ದಳಗಳನ್ನು ಬಳಸಲಾಗುತ್ತದೆ. ಅದರಲ್ಲೂ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಇಲ್ಲದೆ ಪೂಜೆಯು ಅಪೂರ್ಣವೆಂದು ಹೇಳಲಾಗುತ್ತದೆ. ಹೆಚ್ಚಾಗಿ ನಾವು ರಾಮ ಮತ್ತು ಶ್ಯಾಮ ತುಳಸಿ ಎನ್ನುವ ಎರಡು ವಿಧದ ತುಳಸಿಯನ್ನು ನೋಡಿರುತ್ತೇವೆ. ಆದರೆ ತುಳಸಿಯಲ್ಲಿ ಅನೇಕ ವಿಧಗಳಿವೆ ಹಾಗೂ ಈ ಎಲ್ಲ ವಿಧಗಳ ತುಳಸಿಯು ತಮ್ಮದೇ ಆದ ಮಹತ್ವವನ್ನು ಹೊಂದಿದೆ. ನಾನು ಇವಾಗ ತಗೊಂಡಿರೋ ತುಳಸಿ ಕೃಷ್ಣ ತುಳಸಿ ಅಂತ. ಇದು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಎಷ್ಟು ಸತಿ ಕಟ್ ಮಾಡಿದ್ರೂ ಇನ್ನೂ ಅಗಲ ಆಗ್ತಾ ಇದೆ. ಈ ತುಳಸಿಯಲ್ಲಿ ಎಷ್ಟೋ ವಿಧಗಳಿವೆ. ಶ್ಯಾಮ ತುಳಸಿ, ರಾಮ ತುಳಸಿ, ಶ್ವೇತ ತುಳಸಿ, ವನ ತುಳಸಿ, ನಿಂಬೆ ತುಳಸಿ, ಈ ತರ 5 ವಿಧಗಳಿವೆ. ಇವುಗಳಂದ್ರೆ ತುಳಸಿ, ಶ್ಯಾಮ ತುಳಸಿ. ಶ್ಯಾಮ ತುಳಸಿ ಎಲೆಗಳು ಆಳವಾದ ನೇರಳೆ ಬಣ್ಣವನ್ನು ಹೊಂದಿರುತ್ತವೆ. ಅದಕ್ಕಾಗಿಯೇ ಇದನ್ನು ಶ್ಯಾಮ ತುಳಸಿ ಎಂದು ಕರೆಯಲಾಗುತ್ತದೆ. ತುಳಸಿಯ ಕಪ್ಪು ಬಣ್ಣದಿಂದಾಗಿ ಅದು ಶ್ರೀಕೃಷ್ಣನಿಗೆ ತುಂಬಾ ಪ್ರಿಯವಾಗಿದೆ ಎಂದು ಹೇಳಲಾಗುತ್ತದೆ. ಅದಕ್ಕೆ ಇದನ್ನು ಕೃಷ್ಣ ತುಳಸಿ ಎಂದು ಕರೆಯಲಾಗುತ್ತದೆ. ನಾನು ಇವಾಗ ಹೇಳಿರೋದು ಇದೇ ತರ ತುಳಸಿನೇ ನಮ್ಮ ಮನೆ ಹತ್ರ ಇರೋದು. ನಾನು ಕಟ್ಟಿರೋದು ಮಾಲೆ ಕೂಡ ಈ ತುಳಸಿಯಲ್ಲೇ. ಎರಡನೆಯದು ರಾಮ ತುಳಸಿ. ಇದರ ಎಲೆಗಳು ಹಸಿರು ಬಣ್ಣದಲ್ಲಿರುತ್ತವೆ. ಅಲ್ಲದೆ ಈ ತುಳಸಿ ಭಗವಾನ್ ರಾಮನಿಗೆ ತುಂಬಾ ಪ್ರಿಯವಾದ ತುಳಸಿಯಾಗಿದೆ. ಆದ್ರಿಂದ ಇದನ್ನು ರಾಮ ತುಳಸಿ ಎಂದು ಕರೆಯಲಾಗುತ್ತದೆ. ರಾಮ ತುಳಸಿ ಎಲೆಗಳು ಸಿಹಿಯಾದ ಅನುಭವವನ್ನು ನೀಡುತ್ತದೆ. ಈ ತುಳಸಿಯನ್ನು ಮನೆಯಲ್ಲಿ ನೆಡುವುದು ತುಂಬಾ ಮಂಗಲಕರವೆಂದು ಪರಿಗಣಿಸಲಾಗಿದೆ. ಇದನ್ನು ಮನೆಯಲ್ಲಿ ನೆಡುವುದರಿಂದ ಆ ಮನೆಯಲ್ಲಿ ಪ್ರಗತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ರಾಮ ತುಳಸಿ ನಾನು ಮನೆ ಮುಂದೆ ಇಟ್ಕೊಂಡಿರೋದು, ನಾನು ಪೂಜೆ ಮಾಡೋದು ಮಾತ್ರ ರಾಮ ತುಳಸಿ ಗಿಡ. ತುಳಸಿ ಗಿಡವನ್ನು ವಾಸ್ತು ಪ್ರಕಾರ ಎಲ್ಲಿಟ್ಟರೆ ಒಳಿತು ಅಂದ್ರೆ, ಮೂರನೆಯದು ಶ್ವೇತ ತುಳಸಿ. ಶ್ವೇತ ತುಳಸಿ ಅಥವಾ ಬಿಳಿ ತುಳಸಿಯನ್ನು ವಿಷ್ಣು ತುಳಸಿ ಎಂದು ಕರೆಯುತ್ತಾರೆ. ಬಿಳಿ ಬಣ್ಣದ ಈ ತುಳಸಿಯಲ್ಲಿ ನಾವು ಹೂಗಳನ್ನು ಕೂಡ ನೋಡಬಹುದು. ಈ ಕಾರಣಕ್ಕಾಗಿ ಇದನ್ನು ಬಿಳಿ ತುಳಸಿ ಎಂದು ಕರೆಯಲಾಗುತ್ತದೆ. ಇದನ್ನು ವಿಷ್ಣುವಿನ ಪೂಜೆಯಲ್ಲಿ ಹೆಚ್ಚಾಗಿ ಬಳಸುವ ಸಂಪ್ರದಾಯವಿದೆ. ವನ ತುಳಸಿ ಮತ್ತು ನಿಂಬೆ ತುಳಸಿ. ವನ ತುಳಸಿಯನ್ನು ಅರಣ್ಯ ತುಳಸಿ ಎಂದು ಕರೆಯುತ್ತಾರೆ. ಇದರ ಎಲೆಗಳು ದಟ್ಟವಾಗಿರುತ್ತದೆ. ಮತ್ತೊಂದೆಡೆ ನಿಂಬೆ ತುಳಸಿ ಬಗ್ಗೆ ಹೇಳುವುದಾದರೆ, ಈ ಪವಿತ್ರ ತುಳಸಿ ಗಿಡದ ಎಲೆಗಳು ನೋಡಲು ನಿಂಬೆ ಗಿಡದ ಎಲೆಗಂತೆ ಇರುತ್ತದೆ. ಇದನ್ನು ಪ್ರಹ್ಲಾದ ತುಳಸಿ ಎಂದು ಕರೆಯಲಾಗುತ್ತಾರೆ. ತುಳಸಿ ಈ ರೀತಿ ನಾನು 5 ರೀತಿ ಇರುವ ತುಳಸಿ ಎಲ್ಲಾನು ನೋಡಿದ್ದೀನಿ, ನಿಮ್ಗೂ ತೋರಿಸಿದ್ದೀನಿ. ತುಳಸಿ ಪರಿಹಾರಗಳು ಅಂದ್ರೆ, ಒಣಗಿದ ತುಳಸಿ ಎಲೆಗಳಿಂದ ಸ್ನಾನ ಮಾಡುವುದರಿಂದ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸೋದಿಲ್ಲ. ಒಣ ತುಳಸಿ ಎಲೆಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇರಿಸುವ ಸ್ಥಳದಲ್ಲಿಟ್ಟರೆ ಲಕ್ಷ್ಮೀದೇವಿ ಅನುಗ್ರಹ ದೊರೆಯುವುದು. ತುಳಸಿ ಎಲೆಗಳಲ್ಲಿ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅಂಗಡಿ ಅಥವಾ ವ್ಯಾಪಾರ ಮಾಡುವ ಸ್ಥಳಗಳಲ್ಲಿ ಇಟ್ಟುಕೊಂಡರೆ ಪ್ರಗತಿ ಸಾಧಿಸಬಹುದು. ಈ ರೀತಿ ತುಳಸಿ ಮಾಲೆ ಕಟ್ಟಿದ್ದೀನಿ ನಾನು, ವಿಷ್ಣುವಿಗೆ ಅಲಂಕರಿಸೋಣ. ನಿಮ್ಗೆ ಈ ವಿಡಿಯೋದಲ್ಲಿ 5 ತರ ತುಳಸಿ ನೋಡಿದ್ರಲ್ವಾ, ನಿಮ್ಗೆ ಹೇಗೆ ಅನಿಸ್ತು? ಹಂಗೆ ಇವತ್ತಿನ ಲಂಚ್ಗೆ ಪ್ರಿಪೇರ್ ಮಾಡೋಣ ಬನ್ನಿ. ಇದು ಸ್ನೇಹಿತರೆ, ಲಂಚ್ಗೆ ಇವತ್ತು ರಾಗಿ ಮುದ್ದೆ ಬಸ್ಸಾರು ಮಾಡೋಣ ಅಂತ, ಸಬ್ಸಿಗೆ ಸೊಪ್ಪು ಹುರುಳಿಕಾಯಿ ಹಾಕಿ ಬಸ್ಸಾರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡ್ತೀರಲ್ವಾ, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ, ನಮ್ಮ ಮನೆಯಲ್ಲಿ ತುಂಬ ಇಷ್ಟ. ಅದಕ್ಕೆ ಇವಾಗ ನಾನು ಮಾಡಿದಾಗ ಜೀರಿಗೆ, ಹಸಿ ಕೊಬ್ಬರಿ, ಹಂಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೀಜ ಎಲ್ಲ ಹಾಕಿ ರುಬ್ಕೊಂಡಿರೋ ಮಿಶ್ರಮ ಇದು. ಇವಾಗ ಪಲ್ಯಕ್ಕೆ ಬಿಸಿ ಬಿಸಿ ಆಗಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಣ. ಇದರಲ್ಲಿ ಕೊತ್ತಂಬರಿ ಹಣ್ಣುಗಳು ಬಿಸಿಯಾಗಿರುವ ಸಮಯದಲ್ಲಿ ಸೇರಿಸಿದ್ರೆ ಪಲ್ಯಕ್ಕೆ ಹೊಸ ಹೊಸ ಟೇಸ್ಟ್ ಇರುತ್ತೆ ಇದರಲ್ಲಿ. ಇವಾಗ ನಾನು ಹುರುಳಿಕಾಯ, ತಾಜಾ ಹುರುಳಿಕಾಯಿ ತಗೊಂಡಿದ್ದೀನಿ. ಇಲ್ಲೇ ಹೇಳಿದ್ದೀನಲ್ವಾ, ನಮ್ಮ ಮನೆ ಹತ್ರ ಇಲ್ಲೇ ನನಗೆ ಜಮೀನ್ ಹತ್ರ ಸಿಗುತ್ತಲ್ವಾ, ಮೊನ್ನೆ ಲಾಗಲ್ಲಿ ತೋರಿಸಿದ್ದೆ.
ಇಲ್ಲಿ ತೋಟದಲ್ಲಿ ಬೆಳೆದ ತರಕಾರಿ ಜೊತೆಗೆ ನಾವು ಸಬ್ಸಿಗೆ ಸೊಪ್ಪು ಅಲ್ಲೇ ಸಿಕ್ತು, ಎರಡು ಸೇರಿಸಿ ಬಸ್ಸಾರು ಮಾಡೋಣ ಅಂತ. ನೀವು ತರಕಾರಿಗಳನ್ನು ಈ ಥರ ಫ್ರೆಶ್ ಆಗಿ ತಗೊಂಡ್ರೆ, ಈ ಥರ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹುರುಳಿಕಾಯಲ್ಲೂ ಬೆಳೆಸೋದು ಸುಲಭವಾಗಿರುತ್ತೆ. ತರಕಾರಿಗಳಲ್ಲಿ ನಾವು ಪಾಟ್ಗಳಲ್ಲಿ ಕೂಡ ಇಟ್ಟು ಬೆಳೆಯಬಹುದು. ಇದು ಬಹಳ ಕಡಿಮೆ ನೀರಿನಿಂದ ಚೆನ್ನಾಗಿ ಬೆಳೆಯುತ್ತದೆ. ನೈಸರ್ಗಿಕ ಗೊಬ್ಬರದಿಂದ ಬೆಳೆಸಿದ ತರಕಾರಿಗಳು ಹೆಚ್ಚು ಪೌಷ್ಟಿಕಾಂಶ ಹೊಂದಿರುತ್ತದೆ. ಈ ರೀತಿ ಇವತ್ತು ನಾನು ಈ ತೋಟದಿಂದ ಮಾಡಿದ ಹುರುಳಿಕಾಯದಿಂದ ಬಸ್ಸಾರು ಪಲ್ಯ ಮಾಡೋಣ ಅಂತ ತಿನ್ನುವ ಸುಂದರ ಅನುಭವ ಹೊಂದಿರ್ಬೋದು. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಬಹುದು ಮತ್ತು ತಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳಬಹುದು. ನಮ್ಮ ಮನೆಯಲ್ಲಿ ಈ ಸಬ್ಸಿಗೆ ಸೊಪ್ಪು ಹುರುಳಿಕಾಯಿ ಸಾಂಬಾರಂದ್ರೆ ಬಸ್ಸಾರಂದ್ರೆ ತುಂಬಾನೇ ಇಷ್ಟ. ಹಸಿರು ಸೊಪ್ಪು ಮತ್ತು ಹುರುಳಿಕಾಯಿ ಬಸ್ಸಾರು ಸುಲಭ ವಿಧಾನದಲ್ಲಿ ಮಾಡಬಹುದು. ಈ ರೀತಿ ನಾನು ಹುರುಳಿಕಾಯಿಂದ ಬಸ್ಸಾರು ಮಾಡುವ ಸುಲಭ ವಿಧಾನವನ್ನು ಹಂಚ್ಕೊತೀನಿ. ಇದು ಆರೋಗ್ಯಕರ ಮತ್ತು ರುಚಿಕರವಾದ ಟ್ರೆಡಿಷನಲ್ ಉಪ್ಸಾರು ಅಂತಾನೂ ಅನ್ಬೋದು. ನೀವು ಈ ರೀತಿ ಬಸ್ಸಾರು ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಈ ಹಸಿರು ಸೊಪ್ಪು ಮತ್ತು ಹುರುಳಿಕಾಯದಿಂದ ತಂಪಾದ ದಿನಗಳಿಗೆ ಚೆನ್ನಾಗಿರೋ ಬಸ್ಸಾರು ಮಾಡೋಣ. ಇದು ದಕ್ಷಿಣ ಕನ್ನಡದ ಪ್ರಮುಖ ಪಾಕವಿಧಾನ. ಬಸ್ಸಾರಲ್ಲಿ ಇರುವ ಪಲ್ಯ ಬಿಸಿಯ ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಬಸ್ಸಾರು ಸವಿಸಲು ಸೂಕ್ತವಾಗಿದೆ. ಬಿಸಿ ಬಿಸಿಯಾಗಿರೋ ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಈ ಬಸ್ಸಾರು. ಈ ರೀತಿ ಬಸ್ಸಾರು ಮಾಡೋದು ಬೇಕಾದ ಸಾಮಗ್ರಿಗಳು: ಹುರುಳಿಕಾಯಿ, ಹಸಿರು ಸೊಪ್ಪು ಅಂದರೆ ದಿಲ್ ಲೀವ್ಸ್ ಅಂತೀವಲ್ವ, ಸಬ್ಸಿಗೆ ಸೊಪ್ಪು ಅಂತ ಅದು, ಈರುಳ್ಳಿ, ಹಸಿಮೆಣಸು, ತುಪ್ಪ, ಜೀರಿಗೆ, ಕರಿಬೇವು, ಉಪ್ಪು, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು. ಮೊದಲು ಹುರುಳಿಕಾಯಿ ಕತ್ತರಿಸಿ, ಹಸಿರು ದಿಲ್ ಲೀವ್ಸ್ ಇದೆ ಅಲ್ವಾ, ಅದು ಚೆನ್ನಾಗಿ ತೊಳೆದು ಸಿದ್ಧಪಡಿಸಿ ಬೇಳೆ ಹಾಕಿ 1, 2, 3 ವಿಸಿಲ್ ಬಂದರೆ ಮೂರು ಸೇರಿಸಿ ಹುರುಳಿಕಾಯಿ ಸೊಪ್ಪು ಸ್ವಲ್ಪ ಉಪ್ಪು ಹಾಕಿ ಸೇರಿಸಿದ್ರೆ, ನಾವು ಮೊದಲು ಹುರುಳಿಕಾಯಿಗಳನ್ನು ನೀರಿನಲ್ಲಿ ಬೇಯಿಸುತ್ತೀವಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸೋಣ. ಜೊತೆಗೆ ದಿಲ್ ಲೀವ್ಸು ಬೆಂದ ಅಂದರೆ ಹಸಿ ಸೊಪ್ಪು ಬೆಂದಾಗಲೂ ಹಾಕಿ, ಇದು ಬಸ್ಸಾರಿಗೆ ಮುಖ್ಯ ಪದಾರ್ಥ ಅಂತ ನೆನಪಿನಲ್ಲಿ ಇಟ್ಕೋಬೇಕು. ಈಗ ಒಂದು ಸಣ್ಣ ಪಾತ್ರೆಗೆ ಎಣ್ಣೆ ಆದರೂ ತುಪ್ಪ ಹಾಕಿ ಅದರಲ್ಲಿ ಜೀರಿಗೆ, ಹಸಿಮೆಣಸು, ಈರುಳ್ಳಿ ಮತ್ತು ಕರಿಬೇವು ಹಾಕಿ ಹುರಿದ ಮೇಲೆ ಇದನ್ನು ಬಸ್ಸಾರಿನಲ್ಲಿ ಸೇರಿಸೋಣ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು ಈ ಬಸ್ಸಾರು.
ಇವಾಗ ಕರಿಬೇವಿನ ಸೊಪ್ಪು ಊರಿಂದ ತಂದಿದ್ದೆ ನಾನು, ಅದನ್ನು ಮಧ್ಯದಲ್ಲಿ ಕರಿಬೇವಿನ ಪುಡಿ ರೈಸ್ಗೆ ಪುಡಿ ಮಾಡೋಣ ಅಂತ ಅದು ಸಹ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವಾಗ ಸಾಂಬಾರ್ ಮಾಡ್ತಾ ಇದ್ರೆ ಅಲ್ಲೇ ಇರ್ತೀವಲ್ವಾ, ಸ್ವಲ್ಪ ಜಾಸ್ತಿ ಹೊತ್ತೇ ಇದು ಫ್ರೈ ಮಾಡ್ಕೋಬೇಕು ಈ ಕರಿಬೇವಿನ ಸೊಪ್ಪುನು. ಅದಕ್ಕೋಸ್ಕರನೇ ಅಲ್ಲೇ ಇದ್ದೀನಿ, ಅದನ್ನು ಮಾಡ್ತಾ ಇದ್ದೀನಿ ಇದ್ರ ಜೊತೆಯಲ್ಲಿನೇ. ಈಗ ಬಸ್ಸಾರಿನಲ್ಲಿ ಬೆಲ್ಲನೂ ಹಾಕ್ಕೋಬೋದು ನಿಮ್ಗೆ ಇಷ್ಟ ಆದ್ರೆ. ಹುಣಸೆ ಹಣ್ಣು ಮತ್ತು ಕೊತ್ತಂಬರಿ ಹಣ್ಣುಗಳನ್ನು ಸೇರಿಸಿ ಅದನ್ನು ಚೆನ್ನಾಗಿ ಕುದಿಯಲು ಬಿಡೋಣ. ಇದು ಸಾರಿಗೆ ಸ್ವಾದ ತರುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಕೊತ್ತಂಬರಿ ಬೀಜ. ಬಸ್ಸಾರಂತೂ ಸಿದ್ಧವಾಗಿದೆ. ಇದು ಬಿಸಿಯಾದ ಅನ್ನದ ಮೇಲೆ, ರಾಗಿ ಮುದ್ದೆ ಮೇಲೆ ಹಾಕೊಂಡು ತಿನ್ನಬಹುದು. ನಾನು ರಾಗಿ ಮುದ್ದೆ ಅನ್ನ ಎರಡೂ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಪಲ್ಯನೂ ಸಹ ಸರ್ವ್ ಮಾಡ್ಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗೆ ಪಲ್ಯನೂ ತುಂಬಾ ಚೆನ್ನಾಗಿರುತ್ತೆ. ಹಸಿರು ಸೊಪ್ಪಿನ ಆರೋಗ್ಯ ಲಾಭಗಳು, ಹುರುಳಿಕಾಯಿಯ ಪೌಷ್ಟಿಕಾಂಶವು ನಮ್ಮ ಆಹಾರಕ್ಕೆ ಹೆಚ್ಚು ಶಕ್ತಿ ಕೊಡುತ್ತದೆ. ಹಸಿರು ಸೊಪ್ಪು, ಹಸಿರು ತರಕಾರಿಗಳು ಯಾವುದಾದ್ರೂ ಪೌಷ್ಟಿಕಾಂಶವು ತುಂಬಾನೇ ಇರುತ್ತೆ ಅದರಲ್ಲಿ. ನೀವು ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿರ್ತೀರಲ್ವಾ? ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಇವತ್ತು ಲಂಚ್ಗೆ ಅಂತೂ ಇದು ಪ್ರಿಪೇರ್ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆಯಲ್ಲಿ ನಾನು ತಿಂತಾ ಇದ್ದೀನಿ. ನಿಮಗೂ ಕೂಡ ಹೆಂಗೆ ಅನಿಸ್ತು? ನಿಮಗೆ ಈ ರೆಸಿಪಿ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಏನು ಸ್ಪೆಷಲ್ ಆಗಿ ಹೇಳೋದು ಏನೂ ಇಲ್ಲ. ಬಸ್ಸಾರು ಅಂದ್ರೇನೆ ಫೇಮಸ್ಸು. ಅದರಲ್ಲಿ ಹುರುಳಿಕಾಳು ಸಬ್ಸಿಗೆ ಸೊಪ್ಪು ಅಂದರೆ ತುಂಬಾನೇ ಇಷ್ಟ ಎಲ್ಲರಿಗೂ. ಈ ನಾನು ಮಾಡಿರುವ ವಿಧಾನ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಇನ್ನು ಕರಿಬೇವಿನ ಸೊಪ್ಪೆಲ್ಲ ಫ್ರೈ ಮಾಡ್ತಾ ಇದೆ ಅಲ್ವಾ, ಈ curryleaves ರೈಸು ತುಂಬ ಈಸಿಯಾಗಿ ಮಾಡ್ಬೋದು. ಈ ರೈಸು ಇವಾಗ ಈ ಕರಿಬೇವಿನ ಎಲೆ ಇದೆ ಅಲ್ವಾ, ಇದರಲ್ಲಿ ಬೇಯಿಸ್ಕೊಂಡು ನಾವು ಪೌಡರ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು 6 ತಿಂಗಳಾದರೂ ಇರುತ್ತೆ. ಇದರಿಂದ ರೈಸು ನಾವು ಈಸಿಯಾಗಿ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ ಯಾವಾಗ ಬೇಕಂದರೆ ಆವಾಗ ಮಾಡ್ಕೋಬೋದು. ತುಂಬ ಈಸಿಯಾಗಿ, ಯಾವುದೇ ಸೈಡ್ ಡಿಶ್ ಅಗತ್ಯವೇ ಇಲ್ಲ. ಆದರೆ ಈ ಕರಿಬೇವಿನ ಸೊಪ್ಪಿನ ರೈಸ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಕರಿಬೇವಿನ ಸೊಪ್ಪು ಚಿತ್ರಾನ್ನ ಅಂತಲೂ ಅನ್ಕೋಬೋದು. ತುಂಬ ಟೇಸ್ಟಿ ಆಗಿದೆ ಅಂತಲೂ ಹೇಳ್ಬೋದು. ಇದಕ್ಕೆ ಏನು ಸೈಡ್ ಡಿಶ್ ಬೇಕಾಗಿಲ್ಲ, ಬರೇ ಕರಿಬೇವಿನ ರೈಸ್ ಒಂದೇನೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಡೋದು ಅಷ್ಟೇ ತುಂಬ ಈಸಿ.
ತುಂಬ ಈಸಿ ಪದಾರ್ಥಗಳಿಂದ ಇದು ಮಾಡ್ಕೋಬೋದು ನಾವು. ಕರಿಬೇವಿನ ಸೊಪ್ಪು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ಕರಿಬೇವಿನ ಸೊಪ್ಪು ನಮಗೆ ಎಲ್ಲಾದರೂ ಜಾಸ್ತಿ ಊರುಗಳಲ್ಲಿ, ಊರಿಗೆ ಹೋದಾಗ ಈ ಥರ ಎಲ್ಲಾದರೂ ನಮಗೆ ಸಿಕ್ಕಿದ್ರೆ ಈ ಥರ ಪುಡಿ ಮಾಡ್ಕೊಂಡು ಇಟ್ಕೊಬಿಟ್ರೆ ನಾವು ಒಂದು 6 ತಿಂಗಳಾದ್ರೂ ನಾವು ಇದು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಸ್ನ್ಯಾಕ್ಸ್ಗೆ ಯಾವುದಕ್ಕಾದರೂ ಇದು ಚಿತ್ರಾನ್ನ ಥರ ಮಾಡ್ಕೋಬೋದು. ಇಷ್ಟು ಅದಕ್ಕೋಸ್ಕರ ನಾನು ಇವಾಗ ಇದು ಪೌಡರ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಈವ್ನಿಂಗ್ 5 o'clock ಆಯಿತು. ಸ್ವಲ್ಪ ಮೋಡನೂ ಇತ್ತು, ಮಳೆನೂ ಬರ್ತಾ ಇತ್ತಲ್ವ, ಸ್ವಲ್ಪ ಟೀ ಕುಡಿಯೋಣ ಅಂತ ಮಸಾಲ ಟೀ ಮಾಡ್ತಾ ಇದ್ದೆ. ಮಸಾಲ ಟೀ ಅಂತೂ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲವಂಗ ಅಲ್ಲ ಹಂಗೆ ಎಲಾಚಿ, ನಾನು ಶುಂಠಿ ಈ ಮೂರೂ ಜಜ್ಜಿಟ್ಕೊಂಡು ಟೀಯಲ್ಲಿ ಹಾಕಿದ್ರೆ ಅಡಿಷ್ನಲ್ ಟೇಸ್ಟ್ ಅಂತೂ ಆ್ಯಡ್ ಆಗುತ್ತೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಈ ಥರ ಮಸಾಲ ಟೀ ಮಾಡಿಕೊಂಡು ಕುಡಿದ್ರೆ ಮಳೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಕೂಡ ಈ ಥರ ಮಸಾಲ ಟೀ ಈ ರೀತಿ ಮಾಡ್ತೀರಾ, ಇನ್ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇದ್ರಲ್ವ ಸ್ನೇಹಿತರೆ, 3-4 ಪದಾರ್ಥಗಳಲ್ಲೇ ಈ ಕರಿಬೇವಿನ ರೈಸ್ ಪುಡಿ ಮಾಡ್ಕೋಬೋದು. ಇದು ಕರಿಬೇವಿನ ಚಿತ್ರಾನ್ನ ಅಂತಲೂ ಅನ್ಕೋಬೋದು. ನಾವು ಹೆಚ್ಚಾಗಿ ಇದು ಬ್ರೇಕ್ಫಾಸ್ಟ್ ಟೈಮ್ಗೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಈ curryleaves ರೈಸು ತುಂಬ ಸುಲಭವಾಗಿ ಮಾಡ್ಕೋಬೋದು. ಇದು ವಾಸ್ತವವಾಗಿ ವಿಭಿನ್ನ ಮಸಾಲೆಗಳು ಮತ್ತು ಬೇಲಿಗಳಿಂದ ತಯಾರಿಸಲಾಗುತ್ತದೆ. ಇದು ನಾನು ಅದ್ಭುತ ರುಚಿಯಾಗಿ ಫ್ಲೇವರ್ನಿಂದ ತುಂಬಿರುತ್ತದೆ. ಆದರೆ ಮಸಾಲಗಳೊಂದಿಗೆ ಕರಿಬೇವಿನ ಎಲೆಗಳನ್ನು ಹೇರಳವಾಗಿ ಬಳಸುವುದರಿಂದ ಇದು ಅನನ್ಯವಾಗುತ್ತದೆ ಮತ್ತು ಈ ಪಾಕವಿಧಾನಕ್ಕೆ ಆ ಹೆಸರನ್ನು ನೀಡುತ್ತದೆ. ಇದಲ್ಲದೆ ಈ ರೈಸ್ ಪಾಕವಿಧಾನಕ್ಕೆ ಹಸಿರು ಬಣ್ಣವನ್ನು ನೀಡುತ್ತದೆ. ಕೇವಲ ಕರಿಬೇವಿನ ಎಲೆಗಳು ಮತ್ತು ಕೆಂಪು ಮೆಣಸಿನಕಾಯಿಗಳೊಂದಿಗೆ ತಯಾರಿಸಲಾದ ಈ ಪಾಕವಿಧಾನಕ್ಕೆ ಇನ್ನೂ ಹಲವು ಮಾರ್ಪಾಡುಗಳಿವೆ. ಅದಕ್ಕೆ ನಾನು ಜೀರಿಗೆ, ಕೊತ್ತಂಬರಿ ಬೀಜ, ಇದು ಕೆಂಪು ಮೆಣಸಿನಕಾಯಿ ಈ ಮೂರು ಸೇರಿಸಿ ಫಸ್ಟು ನಾನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ಮಾಡ್ಕೊಂಡ್ಮೇಲೆ ಸೈಡ್ಗೆ ಇಟ್ಕೊಂಡು ನಾವು ಇವಾಗ ಕರಿಬೇವಿನ ಸೊಪ್ಪು ಇದೆ ಅಲ್ವಾ, ಈ ಕರಿಬೇವಿನ ಎಲೆಗಳೆಲ್ಲ ಕೂಡ ಫ್ರೈ ಆಗಿ ಆರೋದ್ಮೇಲೆ ಇದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದು ಕೂಡ ಗ್ರೈಂಡ್ ಮಾಡಿಕೊಂಡು ಮತ್ತೆ ಲಾಸ್ಟ್ಗೆ ಎರಡೂ ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಈ ಥರ ಪುಡಿ ಬಂದರೆ ಈ ಥರ ಪುಡಿನೇ ನಾವು 6 ತಿಂಗಳಾದರೂ ಎತ್ತಿಟ್ಕೋಬೋದು. ಈ ಎಲೆಗಳೇ, ಈ ಕರಿಬೇವಿನ ಎಲೆಗಳು ತುಂಬ ಎಷ್ಟೋ ರೀತಿ ಆರೋಗ್ಯ ರೀತಿ ತುಂಬ ರುಚಿಕರವಾಗಿ ಹಂಗೆ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ ಈ ರೈಸು. ಈ ರೈಸ್ ನೀವು ಯಾವಾಗಾದರೂ ಟ್ರೈ ಮಾಡಿದ್ದೀರಾ? ಇಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಮೂಲಕ ತಿಳಿಸಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಮೊದಲನೆಯ ಕರಿಬೇವಿನ ಎಲೆಗಳು ಮತ್ತು ಮಸಾಲೆ ಪುಡಿಯೊಂದಿಗೆ ಮಿಶ್ರಮ ಮಾಡಲು ನಾವು ಮಿಶ್ರಮ ಮಾಡಿಕೊಂಡು ಈ ಥರ ಪ್ರಿಸರ್ವ್ ಮಾಡ್ಕೊಂಡ್ರೆ ಮತ್ತೆ ಮಾಮೂಲಿ ನಾವು ಚಿತ್ರಾನ್ನಕ್ಕೆ ಮಾಡ್ಕೊತೀವಲ್ವ, ಆ ಥರ ಅನ್ನ ಮಾಡಿಕೊಂಡು ಉದುರುದುರಾಗಿ ಇದಕ್ಕೆ ಕಲಿಸ್ಕೋಬೋದು. ನಾನು ಅದು ಸಹ ನೆಕ್ಸ್ಟ್ ವಿಡಿಯೋಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ತಾಜಾ ಕರಿಬೇವಿನ ಎಲೆಗಳನ್ನು ಬಳಸಲು ನಾನು ಹೆಚ್ಚು ಶಿಫಾರಸು ಮಾಡ್ತೀನಿ. ಎಷ್ಟು ಫ್ರೆಶ್ ಇದ್ರೆ ಅಷ್ಟು ಚೆನ್ನಾಗಿ ಘಮ ಘಮ ಬರುತ್ತೆ ನಮಗೆ ಕರಿಬೇವಿನ ಸೊಪ್ಪಿನ ಪುಡಿ. ಅದ್ರ ಮೇಲೆ ನಾವು ತಾಜಾ ಎಲೆಗಳನ್ನು ಸೇರಿಸುವಾಗ ಉದುರಾಗಿರ್ಬೇಕು ಅನ್ನ. ಇವಾಗ ನಾವು ಇದು ಅನ್ನ ಮಾಡ್ಕೊಂಡ್ಮೇಲೆ ಸ್ವಲ್ಪ ಒಗ್ಗರಣೆ ಹಾಕಿ ಅದಕ್ಕೆ ಸ್ವಲ್ಪ ಗೋಡಂಬಿ ಸಹ ಹಾಕ್ಬೋದು. ಹಾಕಿದ ಮೇಲೆ ಈ ಪುಡಿ ಹಾಕಿ ರೈಸ್ ಕಲ್ಸ್ಕೊಂಡ್ರೆ ಅಷ್ಟೇ ಈಸಿಯಾಗಿ ಈ ಚಿತ್ರಾನ್ನ ಥರ ಮಾಡ್ಕೋಬೋದು. ಕರಿಬೇವಿನ ರೈಸ್ ಅನ್ಬೋದು, ಕರಿಬೇವಿನ ಚಿತ್ರಾನ್ನ ಅನ್ಬೋದು. ಈ ರೀತಿ ನಾನಾದರೆ ಈ ಪುಡಿ ಮಾಡಿಕೊಂಡು ಪ್ರಿಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಕೋಬೋದು. ಇದು ಒಂದು ಕರಿಬೇವಿನ ರೈಸ್ ಅನ್ಕೋಬೋದು. ಈ ಥರ ನಾವು ಎಷ್ಟೋ ಥರ ಎಷ್ಟೋ ರೀತಿ ರೈಸ್ಗಳು ಮಾಡ್ತಾ ಇರ್ತೀವಿ. ಲೆಮನ್ ರೈಸ್, ಕ್ಯಾರೆಟ್ ರೈಸ್, ಪುದೀನ rice, palak rice, sweet corn fried rice, ಈ ಥರ ಗೋಬಿ ಫ್ರೈಡ್ ರೈಸ್. ಇದು ಒಂಥರ ಒಂದು ರೆಸಿಪಿ ಅಂತಲೇ ಅನ್ಕೋಬೋದು. ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ಕೋಬೋದು. ನಿಮಗೂ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ಫುಲ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಂದಿಬರ್ಗು.